ನಮಸ್ಕಾರ. ವಿಶ್ವದಲ್ಲಿ ಬದಲಾವಣೆಯೊಂದೇ ಸತ್ಯ ಅನ್ನೋದನ್ನ ಧ್ರುವ ತಾರೆಯ ಮೂಲಕ ನಾವು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ತನ್ನ ಸ್ಥಾನದಿಂದ ಕದಲದೇ ಇರೋದನ್ನ ನಾವು ಧ್ರುವ ತಾರೆ ಅಥವಾ ಧ್ರುವ ನಕ್ಷತ್ರಕ್ಕೆ ಹೋಲಿಸ್ತೇವೆ. ಧ್ರುವ ಅಂದರೆ ತುದಿ ಅಂತ ಅರ್ಥ. ಸೂರ್ಯ ಮುಳುಗಿ ಕತ್ಲಾಗ ತೊಡಗುತ್ತಿದ್ದಂತೆಯೇ ಬಾನಿನಲ್ಲಿ ತಾರೆಗಳು ಮಿನುಗ್ತೊಡಗುತ್ತವೆ. ಈ ತಾರೆಗಳು ಎಲ್ಲಿಯೂ ನಿಲ್ಲದೆ ಸದಾ ಸಾಗ್ತಾ ಕೊನೆಗೆ ಪಡುವಣದತ್ರ ಸಾಗಿ ಪಡುವಣದಲ್ಲಿ ಮುಳುಗಿ ಮರೆಯಾಗ್ತವೆ. ಆದರೆ ಒಂದು ತಾರೆ ಮಾತ್ರ ತನ್ನ ಜಾಗವನ್ನು ಬದಲಾಯಿಸೋದಿಲ್ಲ. ಈ ತಾರೆಯನ್ನ ಧ್ರುವ ತಾರೆ ಅಂತ ಕರೆಯಲಾಗ್ತದೆ. ಈ ಧ್ರುವ ತಾರೆಯನ್ನು ಕುರಿತಾಗಿ ಭಾರತದಲ್ಲಿ ಪೌರಾಣಿಕ ಕಥೆಗಳು ಕಟ್ಟಲ್ಪಟ್ಟಿದ್ದಾವೆ. ಬಾನನ್ನ ಭೂಮಿಯ ಮೇಲೆ ಬೋರಲಾಗಿ ಇರಿಸಿದಂತಹ ಅರ್ಧಗೋಳದ ಒಂದು ಕೊಡೆ ಅಂತ ಭಾವಿಸಿದರೆ ಆ ಕೊಡೆಯ ಮೇಲಿರ್ತಕ್ಕಂಥ ಚುಕ್ಕಿಗಳನ್ನ ನಾವು ತಾರೆಗಳು ಅಂತ ಹೋಲಿಕೆಗಾಗಿ ಪರಿಗಣಿಸಬಹುದು. ಆಗ ಕೊಡೆಯ ಹಿಡಿಕೆಯ ತುದಿ ಧ್ರುವ ತಾರೆ ಆಗಿರುತ್ತೆ. ಕೊಡೆಯನ್ನ ತುದಿಯ ಮೇಲೆ ತಿರುಗಿಸಿದ್ರೆ ಧ್ರುವ ತಾರೆ ಹೊರತಾಗಿ ಉಳಿದೆಲ್ಲ ತಾರೆಗಳು ಕೊಡೆಯ ಮೇಲಿನ ತಮ್ಮ ಸ್ಥಾನಕ್ಕೆ ತಕ್ಕಂತೆ ಕೊಡೆ ತಿರುಗ್ತಕ್ಕಂಥ ದಿಕ್ಕಿನಲ್ಲಿ ಸಾಗ್ತವೆ. ಅದರಂತೆ ಇರುಳಿನಲ್ಲಿ ಎಲ್ಲ ತಾರೆಗಳು ಧ್ರುವ ತಾರೆಯ ಸುತ್ತ ತಿರುಗ್ತವೆ, ಪಶ್ಚಿಮದಲ್ಲಿ ಮುಳುಗ್ತವೆ. ಭೂಮಿಯ ಉತ್ತರದ ತುದಿಗೆ ಹೋಗಿ ನಿಂತು ಕತ್ತನ್ನ ತೊಂಬತ್ತು ಡಿಗ್ರಿ ಮೇಲಕ್ಕೆ ಎತ್ತಿದರೆ ಧ್ರುವ ತಾರೆ ಕಾಣಿಸುತ್ತೆ. ನೀವಿರ್ತಕ್ಕಂಥ ಜಾಗದಲ್ಲಿ ಧ್ರುವ ತಾರೆಯನ್ನು ನೋಡೋದಕ್ಕೆ ಕತ್ತನ್ನು ಎಷ್ಟು ಕೋನ ಮೇಲೆ ಎತ್ತಬೇಕು ಅಂತಕ್ಕಂಥದ್ದು ನಿಮ್ಮ ಜಾಗದ ಅಕ್ಷಾಂಶ ಅಥವಾ ಲ್ಯಾಟಿಟ್ಯೂಡ್ ಆಗಿರುತ್ತೆ. ಭೂಮಿಯಿಂದ ನೋಡಿದಾಗ ನಮಗೆ ಧ್ರುವ ತಾರೆ ಸಪ್ತರ್ಷಿ ಮಂಡಲದ ಕೊನೆಯ ತಾರೆಗಳ ಎರಡರ ಮುಂದುವರೆದಂತಹ ಸಾಲಿನಲ್ಲಿದೆ. ಧ್ರುವ ತಾರೆ ಸೆಫಿಯಡ್ಸ್ ಅಂದ್ರೆ ಬದಲಾಗ್ತಕ್ಕಂಥ ಕಾಂತಿಯ ತಾರೆಗಳ ಗುಂಪಿಗೆ ಸೇರಿರುತ್ತೆ. ಈ ತಾರೆಯನ್ನ ಬೆಳಗುವ ಅಳತೆಯಲ್ಲಿ ಎಫ್ ಏಳು ರೇಖೆ ವರ್ಗಕ್ಕೆ ವಿಜ್ಞಾನಿಗಳು ಸೇರಿಸಿದ್ದಾರೆ. ಕಣ್ಣಿಗೆ ಕಾಣ್ತಕ್ಕಂಥ ಬೆಳಗುವ ಅಳತೆಯಲ್ಲಿ ಇದು ಎರಡರಿಂದ ಎರಡು ಪಾಯಿಂಟ್ ಒಂದು ಏಳು ಅಂಶಗಳನ್ನ ಹೊಂದಿದೆ. ಧ್ರುವ ತಾರೆಯ ನಿಜವಾದ ಬೆಳಕು ಸೂರ್ಯನ ಬೆಳಕಿಗಿಂತ ಮೂರು ಸಾವಿರ ಪಟ್ಟು ಹೆಚ್ಚಿದೆ. ಈ ಎಲ್ಲ ಸಂಗತಿಗಳು ಧ್ರುವ ತಾರೆಯ ವೈಜ್ಞಾನಿಕ ವಿವರಣೆಗಳಾದವು. ಈಗ ನಾವು ಧ್ರುವ ತಾರೆ ಎಂದಿಗೂ ತನ್ನ ಸ್ಥಾನವನ್ನು ಬದಲಾಯಿಸೋದಿಲ್ಲವೇ ಅಂತಕ್ಕಂಥ ಪ್ರಶ್ನೆಗೆ ಬರೋಣ. ನಮ್ಮ ಭೂಮಿಗೆ ತನ್ನ ಅಕ್ಷದ ಮೇಲೆ ಸುತ್ತತಕ್ಕಂಥ ಪರಿಭ್ರಮಣ ಮತ್ತೆ ಸೂರ್ಯನ ಸುತ್ತ ತಿರುಗ್ತಕ್ಕಂಥ ಆವರ್ತನೆ ಅಂತಕ್ಕಂಥ ಎರಡು ಚಲನೆಗಳಿದ್ದಾವೆ. ಇವು ಎಲ್ಲರಿಗೂ ಗೊತ್ತು. ಇದಲ್ಲದೆ ಮೂರನೇದಾದಂಥ ಇನ್ನೊಂದು ಚಲನೆ ಕೂಡ ಸೂರ್ಯನಿಗೆ ಇದೆ. ಸೂರ್ಯ, ಚಂದ್ರ ಮತ್ತೆ ಇತರ ಆಕಾಶಕಾಯಗಳ ಪ್ರಭಾವದಿಂದ ಈ ಮೂರನೇ ಚಲನೆ ಭೂಮಿಗೆ ಉಂಟಾಗುತ್ತೆ. ಆಧುನಿಕ ಗಣಿತದ ವಿಧಾನಗಳು ಮತ್ತು ವಿಜ್ಞಾನ ಬರೋದಕ್ಕೆ ಮೊದಲು ಈ ಚಲನೆ ಹೇಗಿರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಆದರೆ ಆರ್ಯಭಟ ಇಂತಹ ಚಲನೆಯ ಪರಿಣಾಮಗಳನ್ನು ಗುರುತಿಸಿ ಗಮನಿಸಿ ಅದನ್ನ ಅಯನಾಂಶ ಅಥವಾ ಪ್ರಿಸಿಷನ್ ಆಫ್ the ಈಕ್ವಿನಾಕ್ಸಸ್ ಅಂತ ಕರೆದಿದ್ದ. ಭೂಮಿಯ ಮೂರನೇದು ಆದಂತಹ ಈ ಚಲನೆಯನ್ನ ಅಕ್ಷದ ಓಲಾಟ ಅಂತ ನಾವು ಕರಿಬಹುದು. ಚಾಟಿಯಿಂದ ಬೀಚಿದ ಬುಗುರಿ ತನ್ನ ಮೊಳೆಯ ಮೇಲೆ ಸುತ್ತುತ್ತಾ ಅದೇ ವೇಳೆಗೆ ಮೊಳೆಯ ಸ್ಥಾನ ಬದಲಾಗದೆ ಅದರ ಮೇಲ್ಭಾಗ ಮಾತ್ರ ಒಂದು ನಿರ್ದಿಷ್ಟ ಕೋನದಲ್ಲಿ ವೃತ್ತಾಕಾರದಲ್ಲಿ ತಿರುಗುತ್ತೆ. ಇಂತಹ ಒಂದು ಸುತ್ತನ್ನು ಪೂರೈಸೋದಕ್ಕೆ ಭೂಮಿಗೆ ಇಪ್ಪತ್ತೈದು ಸಾವಿರದ ಎಂಟುನೂರು ವರ್ಷಗಳು ಬೇಕು. ಭೂಮಿ ಇಂತಹ ಓಲಾಟ ಹೊಂದಿರೋದ್ರಿಂದ ಅದರ ಉತ್ತರ ಧ್ರುವ ಯಾವಾಗಲೂ ಒಂದೇ ನಿರ್ದಿಷ್ಟ ತಾರೆ ಹತ್ರ ನೇರ ರೇಖೆಯಲ್ಲಿ ಇರೋದಿಲ್ಲ. ಅದು ಬೇರೆ ತಾರೆಗಳ ಜೊತೆಗೆ ಕೂಡ ನೇರ ರೇಖೆಗೆ ಬರುತ್ತೆ. ಈಗಿರ್ತಕ್ಕಂಥ ಧ್ರುವ ತಾರೆ ನಾವು ತಿಳಿದಿರುವಂತೆ ಸರಿಯಾಗಿ ಭೂಮಿಯ ಉತ್ತರ ಧ್ರುವದ ಮೇಲೆ ಇರದೆ ಅಲ್ಲಿಂದ ಅರ್ಧ ಡಿಗ್ರಿ ಸರಿದಿದೆ, ಇನ್ನ ದೂರ ಸರಿತಲೇ ಇದೆ. ಆದ್ರಿಂದ ಧ್ರುವ ತಾರೆ ಅಂತಕ್ಕಂಥದ್ದು ಒಂದು ನಿರ್ದಿಷ್ಟವಾದಂತಹ ತಾರೆ ಅಲ್ಲ. ಯಾವುದೇ ತಾರೆ ಭೂಮಿಯ ಉತ್ತರದಲ್ಲಿ ಶಾಶ್ವತ ಸ್ಥಾನವನ್ನು ಹೊಂದೋದಕ್ಕೂ ಸಾಧ್ಯ ಇಲ್ಲ. ಇಂದಿನಿಂದ ಮುಂದಿನ ಹದಿಮೂರು ಸಾವಿರ ವರ್ಷಗಳಲ್ಲಿ ಈಗಿರ್ತಕ್ಕಂಥ ಧ್ರುವ ತಾರೆಯ ಸ್ಥಾನದಲ್ಲಿ ವೇಗ ಅಂದ್ರೆ ಅಭಿಜಿತ್ ತಾರೆ ಬಂದಿರುತ್ತೆ. ಭೂಮಿಯ ಉತ್ತರ ಧ್ರುವದ ಮೂಲಕ ಹಾದು ಹೋಗ್ತಕ್ಕಂಥ ರೇಖೆ ಮೇಲಕ್ಕೆ ಸಾಗಿ ಆಕಾಶವನ್ನ, ಹಾಗೆ ದಕ್ಷಿಣಕ್ಕೆ ಸಾಗಿ ಇನ್ನೊಂದು ಕಡೆ ಆಕಾಶವನ್ನ ಛೇದಿಸ್ತಕ್ಕಂಥ ಎರಡು ಬಿಂದುಗಳು ಉಂಟಾಗ್ತವೆ. ಈ ಬಿಂದುಗಳು ಕಾಲ ಬದಲಾದಂತೆ ಬದಲಾಗ್ತವೆ. ಎಂದ್ರೆ ಧ್ರುವ ಸ್ಥಾನದ ನಕ್ಷತ್ರ ಬದಲಾದಂತೆ ಛೇದಿಸುವ ಬಿಂದುಗಳು ಕೂಡ ಬದಲಾಗ್ತವೆ. ಆದ್ರಿಂದ ಯಾವುದೋ ಒಂದು ಕಾಲದಲ್ಲಿ ವಸಂತ ವಿಷುವ ಜರುಗಿದಾಗ ಇದ್ದಂಥ ತಾರೆ ಇಂದು ವಸಂತ ವಿಷುವ ಜರುಗಿದಾಗ ಕೂಡ ಇರೋದಿಲ್ಲ. ಇಂತಹ ಖಗೋಳೀಯ ಸಂಗತಿಗಳನ್ನ ಬಳಸಿಕೊಂಡು ಚಾರಿತ್ರಿಕ ಘಟನೆಗಳ ಕಾಲವನ್ನು ನಿರ್ಧಾರ ಮಾಡೋದಕ್ಕೆ ಸಾಧ್ಯ. ವಿಶ್ವದಲ್ಲಿ ಖಗೋಳದಲ್ಲಿ ಯಾವ ಘಟನೆಯೂ ಶಾಶ್ವತ ಅಲ್ಲ ಅನ್ನೋದನ್ನ ನಾವು ಸದಾ ನೆನಪಿನಲ್ಲಿ ಇಟ್ಕೊಳ್ಳೋಣ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಸ್ವಾರಸ್ಯಕರವಾದಂಥ ಇತರ ಖಗೋಳ ಸಂಗತಿಗಳನ್ನ ತಿಳಿಯೋಣ. ವಂದನೆಗಳೊಂದಿಗೆ.